ಥಿಯೇಟರ್ಗಳಲ್ಲಿ Max ಸೆಲೆಬ್ರೇಷನ್ ಶುರುವಾಗಿದೆ. ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲೇ ಚಿತ್ರವನ್ನು ಸ್ವಾಗತಿಸಿದ್ದಾರೆ. ಬೆಳಂಬೆಳಗ್ಗೆ ಆರು ಗಂಟೆಗೆ ರಾಜ್ಯದ ಹಲವೆಡೆ ಸಿನಿಮಾ ಪ್ರದರ್ಶನ ಶುರುವಾಗಿದೆ. ಅಭಿಮಾನಿಗಳು ಮುಂಗಡ ಟಿಕೆಟ್ ಬುಕ್ ಮಾಡಿಕೊಂಡು ಸಿನಿಮಾ ನೋಡಿದ್ದಾರೆ. ಒಂದೇ ರಾತ್ರಿಯಲ್ಲಿ ನಡೆಯುವ Max ಕತೆ ಹೇಗಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯವನ್ನು ಹೇಳಿದ್ದಾರೆ. ತಮಿಳಿನ ವಿಜಯ್ ಕಾರ್ತಿಕೇಯನ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಎರಡು ದಿನ ತಡವಾಗಿ ತೆಲುಗು ಹಾಗೂ ತಮಿಳಿನಲ್ಲಿ Max ಸಿನಿಮಾ ತೆರೆಗೆ ಬರ್ತಿದೆ. ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ನಲ್ಲೇ ಕನ್ನಡದ ಮಟ್ಟಿಗೆ ಸಿನಿಮಾ ಹೊಸ ದಾಖಲೆ ಬರೆದಿತ್ತು. ಬಾಕ್ಸ್ ಆಫೀಸ್ನಲ್ಲಿ ಕೂಡ ಸಿನಿಮಾ ದೊಡ್ಡದಾಗಿ ಸದ್ದು ಮಾಡುವ ನಿರೀಕ್ಷೆ ಇದೆ. Max simply super hit, regular cinema. ಆದರೆ ಸುದೀಪ್ ತಮ್ಮ ನಟನೆಯಿಂದ ಅದ್ಭುತ ಸಿನಿಮಾ ಆಗುವಂತೆ ಮಾಡಿದ್ದಾರೆ. ತಮಿಳಿನ ಕೈದಿ ರೀತಿಯ ಸ್ಕ್ರೀನ್ ಪ್ಲೇ, ಬಿಜಿಎಂ ಚಿತ್ರದ ಪ್ಲಸ್ ಪಾಯಿಂಟ್. ಎಲ್ಲರೂ ಚೆನ್ನಾಗಿ ನಟಿಸಿದ್ದಾರೆ. ಟ್ವಿಸ್ಟ್ಗಳು ತೃಪ್ತಿ ಕೊಡ್ತು. ಆದ್ ಆದರೆ ಲಾಂಗ್ ಪೇಸ್ ಹಾಗೂ ಕೆಲ ಸನ್ನಿವೇಶಗಳು ಕನೆಕ್ಟ್ ಆಗಲ್ಲ ಎಂದು ನೆಟ್ಟಿಗೊಬ್ಬರು ಬರೆದುಕೊಂಡಿದ್ದಾರೆ. Sudeep one man show, ಬೆಂಕಿ ಆ್ಯಕ್ಟಿಂಗ್, ಆದರೆ ರೋಟೀನ್ ಸ್ಟೋರಿ, ಓವರಾಲ್ ಒಳ್ಳೆಯ ಸಿನಿಮಾ ಎಂದು ಮತ್ತೊಬ್ಬರು ಹೇಳಿದ್ದಾರೆ. ಸಿನಿಮಾ ಶುರುವಾದ ದಿನದಿಂದ ಸಾಕಷ್ಟು ಅಡೆತಡೆ, ನೆಗೆಟಿವಿಟಿ, ಪ್ರಮೋಷನ್ ಸರಿಯಾಗಿರಲಿಲ್ಲ, ಎಲ್ಲವನ್ನ ಮೀರಿ ಸಿನಿಮಾ ಬ್ಲಾಕ್ ಬಾಸ್ಟರ್ ಆಗಿದೆ ಎಂದು ಮತ್ತೊಬ್ಬರು ಹೇಳಿದ್ದಾರೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ blockbuster. Sudeep screen presence super, ನಿರ್ದೇಶನ ಚಿಂದಿ. ವಿಜಯ್ ಕಾರ್ತಿಕೇಯನ್ ಅವರು ನಿರ್ದೇಶಿಸುವ ಮೊದಲ ಸಿನಿಮಾ ಅನ್ನಿಸಲ್ಲ, ಕಂಪ್ಲೀಟ್ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್. ನೀವು ಸಹ ಒಂದು ಸಲ ಚಿತ್ರಮಂದಿರಕ್ಕೆ ಹೋಗಿ Max ಸಿನಿಮಾವನ್ನು ನೋಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ.